Hi hello friends, Viju Waded ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ಈರುಳ್ಳಿ ಪಕೋಡ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನೋಡಿ, ಒಂದು ನಾಲ್ಕರಿಂದ ಐದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾವು ಅಜ್ವಾನನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಈರುಳ್ಳಿಯಲ್ಲಿ ನೀರಿನ ಅಂಶ ಇರುತ್ತೆ ಅಲ್ವಾ, ಅದಕ್ಕಾಗಿ ನೀರನ್ನು ಆ್ಯಡ್ ಮಾಡ್ಕೋಬಾರ್ದು. ಮೊದಲು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಕಲಸ್ಕೋಬೇಕು ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ನಾನು ಈರುಳ್ಳಿನ ಕಟ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಮಾಡ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕೊಂಡ್ರೆ ಪಕೋಡ ಹೋಗಿ ಬಜ್ಜಿ ಆಗುತ್ತೆ ಇದು. ಅದಕ್ಕಂತ ಹೇಳಿ ನಿಧಾನವಾಗಿ ಕಲ್ಸ್ಕೋಬೇಕು ಇದನ್ನ. ನೋಡಿ, ಇದಕ್ಕೆ ಸ್ವಲ್ಪ ಕಾಲು ಚಿಟಿಕೆ ಅಷ್ಟು ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಈ ರೀತಿಯಾಗಿ ಹಾಗೆ ಕಲಸ್ಕೋಬೇಕು. ಇದಕ್ಕೆ ನಾವು ಸೋಡಾ ಮಿಕ್ಸ್ ಮಾಡಬಾರ್ದು. ಸೋಡಾ ಮಿಕ್ಸ್ ಮಾಡಿದ್ರೆ ಸ್ಮೂತ್ ಆಗುತ್ತೆ, ಪಕೋಡ ರಫ್ ಇರುತ್ತೆ ಅಲ್ವಾ, ಆದ ಕಾರಣ. ನೋಡಿ, ಇವಾಗ ನೀರಿನ ಅಂಶ ಹೀರ್ಕೊಂಡಿದೆ ಹಿಟ್ಟು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಲಸ್ಕೊಂಡಿದ್ದೀನಿ. ಇದು ಇವಾಗ ಹಿಟ್ಟು ರೆಡಿ ಆಗಿದೆ. ನೋಡಿ, ತುಂಬ ಈಜಿ ಪಕೋಡ ಮಾಡೋದು. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತಲೂ ಅದೇ ಅಮೌಂಟಿನಲ್ಲಿ ಮನೆಯಲ್ಲಿರೋ ಜನಗಳಿಗೆಲ್ಲ ನಾವು ಮಾಡ್ಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ಇವಾಗ ನಾನು ಇದಕ್ಕೆ ಪಕೋಡನ ಬಿಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಮ್ಗೆ ಯಾವ ಸೈಜ್ ಬೇಕೋ, ದಪ್ಪ ಅಂದರೆ ದಪ್ಪ, ಚಿಕ್ಕದು ಅಂದರೆ ಚಿಕ್ಕದಾಗಿ ಹಾಕೊಳ್ಳಿ. ನೋಡಿ, ಹೇಗೆ ಗುಳಿಗಳನ್ನ ಬರ್ತಾ ಇದೆ. ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಮೊದಲು, ಆಗಲೇ ಪಕೋಡ ಖಡಕ್ಕಾಗಿ ಚೆನ್ನಾಗಿ ಆಗೋದು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇವೆ. ಇವಾಗ ನಾವು ಇದನ್ನ ಸ್ವಲ್ಪ ಈ ರೀತಿಯಾಗಿ ಪಲ್ಟಾಯಿಸ್ಕೊಂಡು ಹಾಕೊಳ್ಳೋಣ. ನೋಡಿ, ಒಂದ್ ಸೈಡ್ದು ಬೆಂದಿದೆ. ನೋಡಿ, ಈ ರೀತಿಯಾಗಿ. ನೋಡಿ, ಅಷ್ಟೊಂದು ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಇವು ಫ್ರೈ ಆಗಿವೆ. ತಿನ್ನೋದಕ್ಕೂ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ ಇದು. ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು. ನೋಡಿ, ಇವಾಗ ಇದನ್ನ ಒಂದು ಬಾಂಡಲಿಗೆ ತಕೊಳ್ಳೋಣ. ಇದು ಜಾಸ್ತಿ ಏನು ಎಣ್ಣೆ ಹೀರೋದಿಲ್ಲ. ಸೋಡಾ ಹಾಕಿದ್ರೆ ಸ್ಮೂತ್ ಆಗಿ ಎಣ್ಣೆ ಹೀರುತ್ತೆ. ಸೋಡಾ ಹಾಕ್ಲಿಲ್ಲ ಅಂದ್ರೆ ಇದೇನು ಎಣ್ಣೆ ಹೀರೋದಿಲ್ಲ. ನೋಡಿ, ಎಷ್ಟೊಂದು ಕಡಕಾಗಿ ಸೌಂಡ್ ಬರ್ತಾ ಇದೆ ಅಲ್ವಾ.
ನೋಡಿ, ಇನ್ನೊಂದು ರೌಂಡ್ ಹಾಕಿದ್ದೀನಿ. ನೀವು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಎರಡು ಮೂರು ದಿವಸ ಸ್ಟೋರ್ ಮಾಡಿಟ್ರು ಏನು ಕೆಡಲ್ಲ ಇದು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.